ನಮ್ಮ ದುರ್ಗದ ಡಿಸ್ಟಿಕ್ ಅಲ್ಲಿ ಈ ಟೈಪ್ ಇರ್ತದೆ.
ಅಷ್ಟು ಸಾಕು.
ಅಷ್ಟಾಕು.
ಹಾ ಹಾ ಹಾ.
ಆಮೇಲೆ ತುಮಕೂರು ಶಿರಾ ಕಡೆ ಪೆಂಡಿ.
ಪೆಂಡಿ ದಪ್ಪ ಇರುತ್ತೆ.
ದಪ್ಪ ಇದೆ, ಅವು ಕೆಜಿ ಲೆಕ್ಕ.
ಹಾ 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 ಹಾ.
ನಮ್ ದುರ್ಗ ದಾವಣಗೆರೆ ಮಾತ್ರ ಈ ಲೆಕ್ಕ, ಮೀಡಿಯಂ ಕಟ್ಟು.
ಹಾ, ಸಣ್ಣ ಮೀಡಿಯಂ ಕಟ್ಟು. ಓಕೆ.
ಮತ್ ರಾತ್ರಿ ಊಟ ಮಾಡ್ಕೊಂಡು ಹಿಂಗ್ ನಮ್ ನಿಲ್ಲಿಸ್ಬೇಕು. ಗೋಣಿ ಚೀಲ ಇರ್ತದೆ, ಗೋಣಿ ಚೀಲಲ್ಲಿ ಜೋಡಿಸ್ಕೋಬೇಕು ರೌಂಡ್ ರೌಂಡ್.
ರೌಂಡ್ಗೆ. ಓಕೆ, ಹೆಂಗ್ ಬೇಕಂಗ್ ಹಾಕಂಗಿಲ್ಲ.
ಏನ್ ಹಾಕಂಗಿಲ್ಲ.
ಹಾ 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 ಹಾ, ಅದೇ ಅದೇ ಗೊತ್ತಾಯ್ತು.
ಒಂದ ಕಳೆ ಇರ್ತತೆ. ಇವಾಗ ಇಲ್ಲಪ್ಪ ನೀನು ಹಿಂಗೆ ಹಿಂಗೆ ಅಂದ್ರೆ ಸೊಂಟ ಮುರಿದು ಬಿಡುತ್ತೆ.
ಓಕೆ. ಹಾ ಹಾ ಹಾ
ನಮ್ಮ ತಾಯಾರು ಒಂದು 600 ಕೇಳ್ತಾರೆ.
ಹಾ
ಕೊತ್ತಂಬರಿ, ಮೆಂತ್ಯ, ಸಬ್ಬಸ್ಗಿ, ಕುಣಿಸಾಲೆ ಒಳಗೆ ಈ ಗರಿ ಮುಚ್ಚಬೇಕು.
ಹಾ ಹಾ. ಹಾ, ಬಿಸಿಲು ಜಾಸ್ತಿ ಆಗುತ್ತೆ.
ಬಿಸಿಲು ಅವಾಗ ಗರಿ ಮುಚ್ಚಿದ್ರೆ ಅವ ಹುಟ್ಟೋದು.
ಹಾ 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 ಹಾ.
ಹಂಗೆ ಹಂಗೆ ಹುಟ್ಟಲ್ಲ, ಹುಟ್ಟೋದೇ ಇಲ್ಲ ಗರಿ.
ಹುಟ್ಟೋದೇ ಇಲ್ಲ ಅವಾಗ. ಮಾರ್ಚಲ್ಲಿ ಬಿಸಿಲು ಜಾಸ್ತಿ ಇರುತ್ತೆ ಅಂತ.
ಮಾರ್ಚಲ್ಲಿ ಗರಿ ಬಿಸಿಲು ಜಾಸ್ತಿ ಇದೆ, ಗರಿ ಮುಚ್ಚಿದ್ರೆ ಮಾತ್ರ ಹುಟ್ಟುತ್ತೆ.
ಹಾ, ಹುಟ್ಟುತ್ತೆ. ಓಕೆ. ಹ್ಮ್ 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 ಹ್ಮ್.
ಎತ್ತಿನ ಕುಂಟೆ ಹೊಡೆದು ಸುಮ್ಮನೆ ಬೀಜ ಚೆಲ್ಲಿ ಒಂದ್ ವಾರಕ್ಕೆ 2 ದಿನ ನೀರ್ ಕಟ್ಬಿಟ್ಟು ಆಯ್ತು.
ಓಕೆ.
35 ದಿನ ಬಂದ್ಬಿಡ್ತದೆ.
ಹ್ಮ್ ಹ್ಮ್. ಸ್ನೇಹಿತರೆ ನಮಸ್ಕಾರ. ಇಲ್ಲಿ ನೋಡ್ಬೋದು ಕೊತ್ತಂಬರಿ ಸೊಪ್ಪು ಬೆಳೆದಿದ್ದಾರೆ. ಕೊತ್ತಂಬರಿ ಸೊಪ್ಪು ಎಷ್ಟು ಗ್ರೀನಿಶ್ ಆಗಿ ಫ್ರೆಶ್ ಆಗಿದೆ ನಿಮಗೆ ಕಾಣಿಸಿರುತ್ತೆ ವಿಡಿಯೋದಲ್ಲಿ. ಅಣ್ಣವರು ರಮೇಶ್ ನಾಯ್ಕ್ ಅಂತ ಇದ್ದಾರೆ, ಮದಕರಿಪುರ. ಇವ್ರು ಕೊತ್ತಂಬರಿ ಸೊಪ್ಪು ಬೆಳೆದಿದ್ದಾರೆ. ಈ ಕೊತ್ತಂಬರಿ ಸೊಪ್ಪಿಗೆ ಯಾವ ತರ ಬೆಳೀತಿದ್ದಾರೆ ಏನು ಅಂತೇಳಿ ಅಣ್ಣವರಿಂದನೇ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ. ವಿಡಿಯೋ ಸಂಪೂರ್ಣವಾಗಿ ನೋಡಿ. ಅಣ್ಣವ್ರೆ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ರಮೇಶ್ ನಾಯ್ಕ, ಮದಕರಿಪುರ, ಲಂಬಾಣಿಹಟ್ಟಿ.
ಅಣ್ಣ ಯಾವ ಊರು ಬರುತ್ತೆ? ಓಕೆ ಅಣ್ಣ, ಈ ಹೊಲ ನಿಮ್ ದುರ್ಗದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
5 ಕಿಲೋಮೀಟರ್ ಆಗ್ತದೆ.
ದುರ್ಗದಿಂದ 5 ಕಿಲೋಮೀಟರ್ ಆಗುತ್ತಾ? ಓಕೆ ಅಣ್ಣ, ಇಲ್ಲಿ ನಿಮ್ದು ಎಷ್ಟು ಎಕರೆ ಜಮೀನು ಬರುತ್ತೆ ಅಣ್ಣ?
ಇಲ್ಲಿ 2.25 ಎಕರೆ ಐತೆ.
2.25 ಎಕರೆ ಬರುತ್ತೆ. ಏನೇನ್ ಬೆಳೆಗಳನ್ನ ಬೆಳಿತೀರಣ್ಣ ನಿಮ್ ಕಡೆ ಎಲ್ಲ?
ಈರುಳ್ಳಿ ಬೆಳಿತೀವಿ, ಆಮೇಲೆ ರಾಗಿ ಬೆಳಿತೀವಿ.
ಓಕೆ, ಆಮೇಲೆ? ಓಕೆ, ಈ ರಾಗಿ ನಿಮ್ದೇನಾ?
ಆ ರಾಗಿ ನಮ್ದೆ.
ಚೆನ್ನಾಗ್ ಬಂದೈತೆ ರಾಗಿ.
ರಾಗಿ,
ಓಕೆ ಅಣ್ಣ, ಮುಂಗಾರಲ್ಲಿ ಏನ್ ಹಾಕಿದ್ರಿ?
ಈರುಳ್ಳಿ ಹಾಕಿದ್ವಿ.
ಈರುಳ್ಳಿ ಹಾಕಿದ್ರಾ? ಎಷ್ಟು ಎಕರೆಗೆ ಹಾಕಿದ್ರಿ, ಎಷ್ಟಾಯ್ತಣ್ಣ?
ನಮ್ದು ಫಸ್ಟಿಗೆ ಒಂದು ಕಾಲು ಎಕರೆಗೆ 180 ಚೀಲ ಆಗಿತ್ತು.
1.25 ಎಕರೆಗೆ.
ಹಾ, ಆಮೇಲೆ ಮುಕ್ಕಾಲು ಎಕರೆಗೆ ಸ್ವಲ್ಪ ಮಳೆ ಬಂದು ಡ್ಯಾಮೇಜ್ ಆಗ್ಬಿಡ್ತು ಲಾಸ್ಟಲ್ಲಿ.
ಓಕೆ. ಹಾ ಹಾ ಲಾಸ್ಟ್ ಅಲ್ಲಿ. ಹಾ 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 ರೇಟ್ ಸಿಗ್ತಣ್ಣ?
ಆ ರೇಟ್ 4000 ರೂಪಾಯಿ ಕ್ವಿಂಟಲ್ ಆಗಿತ್ತು.
4000 ರೂಪಾಯಿ.
ಹಾ, ಅನುಕೂಲ ಆಗೈತೆ.
ಪರವಾಗಿಲ್ಲ, ಈರುಳ್ಳಿ ನಿಮ್ಗೆ ಅನುಕೂಲ ಆಗೈತೆ. ಹಾ ಹಾ ಓಕೆ. ಅಣ್ಣ, ಇವತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಕೊತ್ತಂಬರಿ ಸೊಪ್ಪು ಬಗ್ಗೆ ಮಾಹಿತಿ ಕೊಡ್ರಿ.
ಹಾ,
ಏನೇನ್ ಸೊಪ್ಪುಗಳು ಹಾಕ್ತಿದ್ದೀರಾ, ಎಷ್ಟು ವರ್ಷದಿಂದ ಹಾಕ್ತಿದ್ದೀರಾ?
ನಾವು ಸುಮಾರು ಒಂದು 20-15 ವರ್ಷ ಹಾಕ್ತೀವಿ.
ಎಲ್ಲಾ ತರ ಸೊಪ್ಪು ಹಾಕ್ತೀರಣ್ಣ?
ಹಾ, ಎಲ್ಲ ಥರ ಹಾಕ್ತೀವಿ.
ಎಲ್ಲಾ ತರ ಹಾಕ್ತೀರಾ?
ಮೆಂತ್ಯ ಹಾಕ್ತೀವಿ, ಕಿರಿಕ್ ಸಲ ಹಾಕ್ತೀವಿ, ಕೊತ್ತಂಬರಿ ಹಾಕ್ತೀವಿ, ಸಬ್ಬಸ್ಗಿ ಹಾಕ್ತೀವಿ.
ಹಾ ಓಕೆ. ಹಾ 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 ಓಕೆ.
ಹಾ
ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ತರ ಸೊಪ್ಪು ಬೆಳಿತೀರಾ?
ಹಾ, ಬೆಳಿತೀವಿ.
ಹಾ ಓಕೆ. ಎಷ್ಟು ವರ್ಷದಿಂದ ಬೆಳಿತಿದ್ದೀರಣ್ಣ ಸೊಪ್ಪು?
ಒಂದು 15 ವರ್ಷ ಆಯ್ತು.
15 ವರ್ಷದಿಂದ ಬೆಳಿತಾ ಇದ್ದೀರಾ?
ಹಾ
ಹಾ ಹಾ ಓಕೆ. ಅಣ್ಣ, ಈಗ ಪ್ರೆಸೆಂಟ್ ಏನ್ ಸೊಪ್ಪು ಕೀಳ್ತಿದ್ದೀರಾ, ಇದು ಎಷ್ಟು ಗುಂಟೆಲ್ಲಿ ಹಾಕಿದ್ರಣ್ಣ?
ಹಾ, ಕೇಳ್ತೀವಿ. ಒಂದು 3-4 ಕುಂಟೆ ಹಾಕಿದ್ವಿ.
3-4 ಗುಂಟೆ. ಅಣ್ಣ, ಅಲ್ಲಿ ಸ್ಟಾರ್ಟಿಂಗ್ ಬಂದಾಗ ಸ್ವಲ್ಪ ಸೊಪ್ಪು ಸಣ್ಣದೈತೆ, ಇಲ್ಲೊಂದ್ ಸ್ವಲ್ಪ ದೊಡ್ಡದೈತೆ, ಕೀಳಕ್ ಬಂದೈತೆ, ಸ್ಟೆಪ್ ಬೈ ಸ್ಟೆಪ್ ಹಾಕಿದ್ವಿ ಅಂತ ಹೇಳಿದ್ರೆ ಯಾಕೆ ಈ ತರ ಸ್ಟೆಪ್ ಬೈ ಸ್ಟೆಪ್ ಹಾಕಿದ್ರೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾ, ಅದೇ ಸ್ಟೆಪ್ ಬೈ ಸ್ಟೆಪ್ ಅಂದ್ರೆ 30 ದಿನಕ್ಕೆ ಬಂದ್ಬಿಡ್ತದೆ, 35-30 ದಿನಕ್ಕೆ.
ಓಕೆ.
ಅವಾಗ ಹೂವು ಆಗ್ಬಿಟ್ರೆ ಕಷ್ಟ, ಮಾರ್ಕೆಟ್ನಾಗ ತಗೊಳಲ್ಲ.
ಹಾ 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 ಓಕೆ.
ಹಂಗಾಗಿ ನಮಗೆ ಕೀಳಾಗೂ ಅನುಕೂಲ ಆಗ್ತತೆ.
ಹಾ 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 ಓಕೆ.
ಇವಾಗ 35 ದಿನ ಆಗಿದ್ದು, ಅದು ಒಂದು 25 ದಿನ ಆಗೈತೆ.
ಹಾ ಹಾ ಹಾ
ಇದು ಕಿತ್ತಿದ ಮೇಲೆ ಅದಕ್ಕೆ ಕೀಳ್ತೀವಿ ನಾವು, ಅದಕ್ಕೆ ಕೀಳ್ತೀವಿ.
ಇದು ಕಿತ್ಮೇಲೆ ಅದಕ್ಕೆ ಕೇಳ್ತೀರಾ? ಹಾ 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 ಓಕೆ.
ಹಾಂ
ಅಣ್ಣ, ಈಗ ಈ ಸೊಪ್ಪು ಕೇಳ್ತಾ ಇದ್ದೀರಾ, ಇವಾಗ ಇದು ಎಷ್ಟು ದಿವಸ ಆಗಿದೆ ಸೊಪ್ಪು ಅಣ್ಣ?
ಹಾಂ, 35 ದಿನ ಆಗೈತೆ.
35 ದಿವಸ. ಓಕೆ. ಅಣ್ಣ, ಇದು ಸೊಪ್ಪು ನೀವು ಭೂಮಿಯ ಈಗ ಸೊಪ್ಪು ಕಿತ್ತೀರಿ, ಈಗ ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ಹಾಕ್ತೀರಿ ಅನ್ಕೊಳ್ರಿ, ಭೂಮಿನ ಯಾವ ತರ ರೆಡಿ ಮಾಡ್ಕೊಂತೀರಾ?
ಹಾಂ ಹಾಂ
ಬೇಸಾಯ ಆಗಿರ್ಬೋದು ಅಥವಾ ತಳಗೊಬ್ಬರ ಕೊಡೋದಾಗಿರ್ಬೋದು, ಆಮೇಲೆ ಬೀಜ ಉಗ್ಗೋದಾಗಿರ್ಬೋದು, ಈ ತರ ಸ್ವಲ್ಪ ಮಾಹಿತಿ ಕೊಡ್ರಿ.
ಫಸ್ಟಿಗೆ ಮಡಿಕೆ ಹೊಡೆದು,
ಹ್ಮ್ ಹ್ಮ್ ಓಕೆ.
ಕುಂಟೆ ಹೊಡೆದು, ಆಮೇಲೆ ಪಟ ಹೊಡೆದು ಬೀಜ ಚೆಲ್ಲಬೇಕು.
ಹಾ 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 ಓಕೆ.
ಈ DAP ಗೊಬ್ಬರ ಹಾಕ್ಬೇಕು.
ತಳಕ್ಕೆ DAP ಗೊಬ್ಬರ ಹಾಕ್ತೀರಾ?
ಹಾಂ, ತಳಗೆ ಗೊಬ್ಬರ ಹಾಕ್ಬೇಕು.
ಹಾ ಹಾ.
ಹಾಂ,
ಅಣ್ಣ, ಇದು ಯಾವ ತರ ಭೂಮಿ? ಕಲ್ಲೊಲ, ಕೆಂಪೊಲ, ಎರೆಹೊಲ, ಯಾವ ತರ ಭೂಮಿ?
ಇದು ಕೆಂಪು ನೆಲ.
ಕೆಂಪನೆಲ್ಲ ಸಣ್ಣ ಕಲ್ಲು ಮಿಕ್ಸ್ ಇದೆ.
ಹಾಂ, ಕಲ್ಲು ಮಿಕ್ಸ್
ಓಕೆ. ಈ ಭೂಮಿಲಿ ಅಣ್ಣ ಹೆಂಗ್ ಬರ್ತಾ ಸೊಪ್ಪು ಬೆಳೆ ಎಲ್ಲ?
ಭಾಳ ಚೆನ್ನಾಗಿ ಬರ್ತೈತೆ, ಭಾರಿ ಚೆನ್ನಾಗಿ ಕ್ಲಾಸ್ ಇರುತ್ತೆ, ಎಲ್ಲ ಸತ್ವ ಅಂಶ ಆಗಿರ್ತೈತೆ.
ಚೆನ್ನಾಗ್ ಬರುತ್ತೆ. ಹ್ಮ್ ಹ್ಮ್.
ಹಾಂ,
ನೀವು ಸೊಪ್ಪುಗಳಲ್ಲಿ ಬೆಳೆಯೋದು ಸೊಪ್ಪು ಯಾವ ಜಾಸ್ತಿ ಅಣ್ಣಪ್ಪ ಅಂದ್ರೆ ಅಪ್ಪ?
ಜಾಸ್ತಿ ಕೊತ್ತಂಬರಿ, ಮೆಂತ್ಯ, ಸಬ್ಬಸ್ಗಿ, ಕಿರಿಸಾಲೆ.
ಹಾ ಹಾ. ಈ ಸೊಪ್ಪುಗಳಲ್ಲಿ ನಿಮಗೆ ಒಳ್ಳೆ ಬೆಳೆ, ಈಸಿ ಬೆಳೆ ಯಾವ್ದು ಚೆನ್ನಾಗಿ ಅನ್ಸುತ್ತೆ? ಖರ್ಚಲ್ಲಾಗಿರ್ಬೋದು, ಬೆಳೆದ್ರಲ್ಲಾಗಿರ್ಬೋದು, ಕೀಳೋದ್ರಲ್ಲಿ, ಕಟಾವ್ ಮಾಡೋದ್ರಲ್ಲಿ, ಮಾರ್ಕೆಟ್ಗೆ ಹಾಕೋದ್ರಲ್ಲಿ
ಹಾಂ, ಅದು ಸೊಪ್ಪಿಗೆ ಅನುಕೂಲ ಆಗುತ್ತೆ, ಅನುಕೂಲ ಆಗುತ್ತೆ.
ಸೊಪ್ಪಿಗೆ ಅನುಕೂಲ ಆಗುತ್ತೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸೊಪ್ಪು ಹಾಕ್ತೀರಾ?
ಎಲ್ಲ ಸೊಪ್ಪು ಹಾಕ್ತೀವಿ.
ಹಾ ಹಾ ಹಾ
ಏನು ಒಂದು ಈ 2 ರೂಪಾಯಿ 3 ರೂಪಾಯಿ ಸಿಕ್ಕಿದ್ರು ದುಡ್ಡು ಆಗ್ತೈತೆ.
ಹಾ ದುಡ್ಡಾಗುತ್ತೆ.
ಯಾರಿಗೆ ಕೂಲಿಯರಿಗೆ ಕೂಡ ಕರ್ಕೊಂಬರಂಗಿಲ್ಲ, ಮತ್ತು ನಾವೇ ಮಾಡ್ಕೊಂತೀವಿ.
ಏನಿಲ್ಲ, ನೀವೇ ಮಾಡ್ಕೊಂತೀರಾ? ಹಾ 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 ಹಾ
ಇವಾಗ ನಾವು ಇದು 10 kg ಬೀಜ ಹಾಕಿದೀವಿ, 10 kg ಬೀಜ ಹಾಕಿದೀವಿ.
ಹಾ ಓಕೆ.
ಸುಮಾರು ಒಂದು 9,000 ಸೀಡ್ ಆಗೈತೆ.
9000 ಶೀಡು 10 kg ಬೀಜಕ್ಕೆ.
9,000 ಸೀಡ್. ಹಾ, 2,000 ಬೀಜ.
ಓಕೆ ಓಕೆ. ಹಾ ಹಾ ಹಾ
ಇನ್ನು 10 kg ಅಂದ್ರೆ 1,000 ರೂಪಾಯಿ ಬೀಜ, 100 ರೂಪಾಯಿ kg ಧನಿಯಾ 1,000 ರೂಪಾಯಿ ಹಾಕಿದೀವಿ 10 kgಗೆ.
ಹಾ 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 ಓಕೆ. 10 kgಗೆ.
ಹಾ,
ಕೆಜಿಗೆ ಹೆಂಗ್ ಕೊಟ್ಟು ತಂದಿದ್ದೆ ಅಂದ್ರೆ?
ಕೆಜಿಗೆ 95-100 ರೂಪಾಯಿ ಕೆಜಿ ಆಗೈತೆ ಬೀಜ.
ತಂದಿದ್ ಬೀಜನ. ಅಣ್ಣ, ಹಂಗ ಬೀಜನ ದುರ್ಗದಲ್ಲಿ ಯಾವ ಅಂಗಡಿ ತರ್ತೀರಾ?
ಎಲ್ಲ ಪ್ರತಿಯೊಂದು ಅಂಗಡಿ ಸಿಗುತ್ತೆ.
ಎಲ್ಲ ಅಂಗಡಿಗೂ ಸಿಗುತ್ತೆ.
ಒಡ್ಕ ಬೇಳೆ ಬಿಡ್ತದೆ, ಬೇಳೆ.
ಹಾ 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 ಒಡೆದಿರೋದು ಅದನ್ನ ತಂದು ಹಾಕ್ಬೇಕು.
ಹಾ ಹಾಕ್ಬೇಕು.
ಹಾ ಓಕೆ ಅಣ್ಣ, ಇದು ಬೀಜ ಚೆಲ್ಲಿದ್ರಲ್ಲ, ಯಾರು ಚೆಲ್ಲಿದ್ದ?
ಹಾ ಹಾ ನಾನೇ ಚೆಲ್ಲಿದೆ.
ಅಲ್ಲ, ಎಷ್ಟು ವರ್ಷದ ಅನುಭವ ಐತೆ ಚೆಲ್ಲದ್ರಲ್ಲಿ?
ಸುಮಾರು 15 ವರ್ಷ ಆಯ್ತು.
15 ವರ್ಷ ಆಗೈತೆ. ಓಕೆ ಅಣ್ಣ, ಈ ಸೊಪ್ಪು ಯಾವ ಕಾಲದಲ್ಲಿ ಚೆನ್ನಾಗಿ ಬರುತ್ತೆ? ಮಳೆಗಾಲ, ಬೇಸಿಗೆ ಕಾಲ, ಚಳಿಗಾಲ?
ಅದೇ ಇವಾಗ ಸೂಟಿ ಜಾಸ್ತಿ ಬರ್ತದೆ. ಮಾರ್ಚ್ ಒಳಗೆ ಈ ಗರಿ ಮುಚ್ಚಬೇಕು.
ಬಿಸಿಲು ಜಾಸ್ತಿ ಆಗುತ್ತೆ.
ಬಿಸಿಲು ಅವಾಗ ಗರಿ ಮುಚ್ಚಿದ್ರೆ ಅವ ಹುಟ್ಟೋದು.
ಹಾ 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 ಹುಟ್ಟೋದೇ ಇಲ್ಲ ಅವಾಗ.
ಹಂಗೆ ಹಂಗೆ ಹುಟ್ಟಲ್ಲ, ಹುಟ್ಟೋದೇ ಇಲ್ಲ ಗರಿ.
ಮಾರ್ಚಲ್ಲಿ ಬಿಸಿಲು ಜಾಸ್ತಿ ಇರುತ್ತೆ ಅಂತ.
ಮಾರ್ಚಲ್ಲಿ ಗರಿ ಬಿಸಿಲು ಜಾಸ್ತಿ ಇದೆ, ಗರಿ ಮುಚ್ಚಿದ್ರೆ ಮಾತ್ರ ಹುಟ್ಟುತ್ತೆ.
ಹಾ ಹುಟ್ಟುತ್ತೆ. ಓಕೆ. ಹ್ಮ್ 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 ಸೊಪ್ಪು ಬೆಳೆಯಕ್ಕಾಗಲ್ಲ, ಕ್ವಾಲಿಟಿನೂ ಬರಲ್ಲ.
ಅವಾಗ ಸೊಪ್ಪು ಒದಗಲ್ಲ. ಅವಾಗ 5 ರೂಪಾಯಿ ಆದ್ರೂ ಒದಗಲ್ಲ. ಕ್ವಾಲಿಟಿ ಬರಲ್ಲ.
ಹಾ ಹಾ ಆ ಥರ.
ಈ ಟೈಪ್ ಬೆಳೆ ಬರಲ್ಲ,
ಈಗ ಏನ್ ಇಷ್ಟು ಗ್ರೀನಿಶ್ ಆಗಿ ಆರೋಗ್ಯವಾಗಿ ಕಾಣ್ತೈತೆ, ಅವಾಗ ಆ ಥರ ಬೆಳೆಯಕ್ಕಾಗಲ್ಲ ಬೇಸಿಗೆ ಕಾಲದಲ್ಲಿ.
ಆಗಲ್ಲ ಆಗಲ್ಲ ಬೇಸಿಗೆಗಾಲ ಬೆಳೆ.
ಈಗಲೇ ಸೊಪ್ಪು ಚೆನ್ನಾಗೆ, ಬಟ್ ಏನಂದ್ರೆ ಸ್ವಲ್ಪ ರೇಟ್ ಕಮ್ಮಿ ಇರುತ್ತೆ.
ಇವಾಗ ಸೊಪ್ಪು ಚೆನ್ನಾಗಿ. ರೇಟ್ ಕಮ್ಮಿ ಇದೆ ಅವು. ಇವಾಗ ಅದು 10 ಕೆಜಿಗೆ ಒಂದು 2000 3000 ಆಗೋದು ಹೆಚ್ಚು ಬೇಸಿಗೆಗಾಲ.
ಹ್ಮ್ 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 ಹ್ಮ್
ಇವಾಗ 10 ಕೆಜಿಗೆ 8000 9000 ಆಗ್ತದೆ.
ಹ್ಮ್ ಅದೇ ಅದೇ ಅದೇ.
ಅಲ್ಲೇ ಅಲ್ಲೇ ಬಂತು. ಇವಾಗ ಗರಿ ಮುಚ್ಚೋದೇ ಹೆವಿ ಇಲ್ಲ ಇದು. ಸೊ ಬೀಜ ಚೆಲ್ಲೋದು, ವಾರಕ್ಕೆ ಎರಡು ದಿನ ನೀರು ಕಟ್ಟೋದು.
ಹ್ಮ್ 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 ಓಕೆ. ಇವಾಗ ಸೊಪ್ಪು ಚೆನ್ನಾಗಿ ಬೆಳೀತ್ರೆ ರೇಟ್ ಕಮ್ಮಿ ಇರುತ್ತೆ, ಅಲ್ಲಿಗೆ ಆಗುತ್ತೆ.
ಅಲ್ಲಿ ಆಗ್ತದೆ.
ಅವಾಗ ಸೊಪ್ಪು ಬೆಳೆಯಕ್ಕಾಗಲ್ಲ, ಸಿಕ್ಕಿದ್ದಕ್ಕೆ ರೇಟ್ ಚೆನ್ನಾಗಿ ಸಿಗುತ್ತೆ.
ಆಗಲ್ಲ.
ಹಾ ಹಾ ಓಕೆ.
ಬಿಸಿಲು ಕಾಲ, ಸುಸ್ತು. ಇವ್ ಗರಿ ತೆಗಿಯುವ, ಗರಿ ಮುಚ್ಚಬೇಕು, ಮಣ್ಣು ಮುಚ್ಚಬೇಕು, ಏನ್ ಮುಚ್ಚಾಗಿಲ್ಲ.
ಹಾ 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 ಹೌದೌದು. ಹ್ಮ್ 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 ಹ್ಮ್
ಎತ್ತಿನ ಕುಂಟೆ ಹೊಡೆದು ಸುಮ್ಮನೆ ಬೀಜ ಚೆಲ್ಲಿ ಒಂದ್ ವಾರಕ್ಕೆ 2 ದಿನ ನೀರ್ ಕಟ್ಬಿಟ್ಟು ಆಯ್ತು.
ಓಕೆ.
35 ದಿನ ಬಂದ್ಬಿಡ್ತದೆ.
ಹ್ಮ್ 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 ಹಾ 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 ಬಾಡುತ್ತೆ, ಡಲ್ ಹೊಡಿಯುತ್ತೆ.
ಚೆನ್ನಾಗಿ ಕಳೆ ಇರ್ತತೆ. ಇಲ್ಲಪ್ಪ ಅಂದ್ರೆ ಬಾಡುತ್ತದೆ. ಡಲ್ ಇರ್ತದೆ.
ಓಕೆ ಅಣ್ಣ, ಇದು ಕೊತ್ತಂಬರಿ ಸೊಪ್ಪು ನೀವು ಚೆಲ್ತಿರಲ್ಲ, ಯಾವ ಕಾಲದಲ್ಲಿ ಯಾವ ತರ ಚೆಲ್ಬೇಕು ಬೀಜನ?
ಹಾ ಹಾ
ಅಂದ್ರೆ ದಪ್ಪ, ತೆಳುವು ಅಥವಾ ಮೀಡಿಯಂ ಚೆಲ್ತೀರಾ? ಈ ಸರಿ ಕಾಣ್ತಿರೋದು ಹೆಂಗ್ ಚೆಲ್ಲಿದಿರಾ?
ಈ ತೆಳ್ಳಗೆ ಚೆಲ್ಬೇಕು.
ತೆಳ್ಳಗ್ ಚೆಲ್ಬೇಕು. ಹಾ ಹಾ ಹಾ
ತೆಳ್ಳಗೆ ಚೆಲ್ಲಿದ್ರೆ ಗಂಟು ಹೊಡಿತದೆ.
ಹ್ಮ್ ಹ್ಮ್ ಹ್ಮ್
ದಂಟು ಹೊಡಿದ್ರೆ ಆರಾಮಾಗಿ ಸೊಪ್ಪು ಒಂದು ಕೆಜಿಗೆ ಒಂದು ಕೆಜಿಗೆ 1000 ಸೀಟ್ ಕೇಳ್ಬೋದು ತೆಳ್ಳಗೆ ಚೆಲ್ಲಿದ್ರೆ.
ಹ್ಮ್ ಹ್ಮ್ ಓಕೆ ಅಣ್ಣ, ದಂಟು ಹೊಡಿಯೋದಂದ್ರೆ ನೀವೇನ್ ಹೇಳ್ತಾ ಇದೀರ ಅಂದ್ರೆ, ತೆಳ್ಳಗಿದೆ ಅಂದ್ರೆ ಗಿಡ ದಷ್ಟಪುಷ್ಟವಾಗಿ ಬರುತ್ತೆ, ಕುಚ್ ಕುಚ್ ಬರುತ್ತೆ.
ಹಾ ಹಾ ಕುಚ್ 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 ಬರ್ತೈತೆ. ಹಾ
ನೀವು ದಪ್ಪ ಹಾಕಿದ್ರೆ ತೆಳ್ಳಾಗುತ್ತೆ, ಎಷ್ಟು ಕಿತ್ರೂ ಶೂಡಾಗಲ್ಲ.
ಈ ನಮೂನಿ ಆಗ್ತದೆ.
ಹಾ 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 ತೆಳ್ಳಗ್ ಹಾಕಿದ್ರೆ ಶೂಟ್ ದಪ್ಪ ಬರುತ್ತೆ, ಸ್ಟ್ರೆಂತ್ ಇರುತ್ತೆ, ಕಟ್ಟು ಬೇಗ ಬೇಗ ಆಗುತ್ತೆ.
ಈ ನಮೂನಿ ಐತಲ್ಲ, ದಪ್ಪ ಇದ್ರೆ ಈ ನಮೂನಿ ಇರ್ತದೆ, ಈ ನಮೂನಿ ಇರ್ತದೆ. ಹಾ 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 ಅಲ್ಲ, ಸೊಪ್ಪು ಒದಗುತ್ತೆ.
ಹಾ ಓಕೆ. ಸೊಪ್ಪು ಒದಗುತ್ತೆ.
ಒಂದು 3-4 ಕಿತ್ಬಿಟ್ರೆ ಒಂದು ಸೀಡ್ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್.
ಹಂಗೆ ಕುಚ್ಚು ಕುಚ್ಚು.
ಸ್ನೇಹಿತರೆ, ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಏನಂದ್ರೆ ದಪ್ಪ ಹಾಕಿದ್ರೆ ಗಿಡ ತೆಳ್ಳಗ್ ಬರುತ್ತೆ, ಸ್ಟ್ರೆಂತ್ ಇರಲ್ಲ. ಅವಾಗ ಉದಾಹರಣೆ ಕೊಡೋದಾದ್ರೆ ಒಂದು 20 ಸಸಿ ಕಿತ್ರೆ ಒಂದ್ ಕಟ್ಟಾಗುತ್ತೆ ಅನ್ಕೊಳ್ರಿ. ಚೆನ್ನಾಗಿದ್ದಾಗ 15ಕ್ಕೆ 14ಕ್ಕೆ ಒಂದ್ ಕಟ್ಟಾಗುತ್ತೆ, ಒಂದ್ ಕಟ್ಟು ಅಥವಾ ಶೂಡ್ ಆಗುತ್ತೆ. ಅದನ್ನ ಅಣ್ಣವರು ಮಾಹಿತಿ ಕೊಟ್ಟಿದ್ದಾರೆ.
ಅಣ್ಣ, ಸೊಪ್ಪು ಇದು ಮಡಿ ಮಾಡ್ಕೊಂಡ್ಮೇಲೆ ಮಡಿ ಒಳಕ್ಕೆ ಸೊಪ್ಪು ಬೀಜ ಚೆಲ್ತೀರಾ?
ಹಾಂ, ಪಟ ಹೊಡಿಬೇಕು ಎತ್ತಿನ ಹಾಂ ಹ್ಞೂ ಹಾಂ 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 ಬೀಜ ಬೀಜ ಚೆಲ್ತೀವಿ.
ಸ್ನೇಹಿತರೆ, ಪಟ ಅಂದ್ರೆ ಇದೇ ಮಡಿ ಕಾಣ್ತಾ ಇದೆ ನೋಡ್ರಿ, ಇದನ್ನ ಪಟ ಅಂತಾರೆ. ಅಂದ್ರೆ ಏರಿ ಮಾಡ್ಕೊಂತಾರೆ ನೀರ್ ಹರಿಸಂಗೆ, ಅದ್ರೊಳಗ್ ಬೀಜ ಚೆಲ್ತೀರಾ? ಓಕೆ.
ಹಾಂ,
ಬೀಜ ಚೆಲ್ಲಿದ್ಮೇಲೆ ಅಣ್ಣ ಮುಚ್ಚೋದು ಅಥವಾ ಏನು ಅಲ್ಬೆ ತಗೊಂಡು ಎಳಿತೀರಾ?
ಅಲ್ಲಿಗೆ ತನಕ ಎಳಿಬೇಕು ತೆಳ್ಳಗೆ.
ಅಲ್ಬೆ. ಸ್ನೇಹಿತರೆ, ಅಲ್ಬೆ ಅಂದ್ರೆ ನೀವು ನೋಡಿರ್ತೀರ, ರೈತರ ಮಕ್ಕಳಿಗೆ ಗೊತ್ತಿರುತ್ತೆ, ಬೇಕಾದ್ರೆ ನಾನು ಅದು ವಿಡಿಯೋದಲ್ಲಿ ಹಾಕ್ತೀನಿ ಯಾವ ತರ ಎಳಿತಾರೆ ಅಂತ ಹೇಳಿ.
ಹಾಂ ಹಾಂ ಹಾಂ,
ಅಲ್ಬೆಲ್ಲಿ ಎಳೆದಾಗ ಅವಾಗ ಏನಾಗುತ್ತೆ ಅಂದ್ರೆ ಬೀಜಗಳು ಕೊಳಕ್ ಬೀಳ್ತವೆ, ಮೇಲ್ ಮಣ್ಣು ಕಲ್ಲು ಮುಚ್ಕೊಳ್ಳುತ್ತೆ.
ಒಳಗೆ ಬೀಳು. ಹಾಂ ಹಾಂ, ನೀರು ಕಟ್ತೀವಿ.
ಅದಾದ್ಮೇಲೆ ನೀರ್ ಕಟ್ತೀರಾ?
ಹ್ಞೂ ಹಾಂ
ಓಕೆ, ಒಂದ್ ಹಸಿ ನೀರ್ ಕಟ್ತೀರಾ. ಓಕೆ ಅಣ್ಣ, ಇದು ಆಯ್ತು. ಬೀಜ ಹಾಕ್ಬಿಟ್ಟು ಅಲ್ಬೆಲ್ಲಿ ಎಳೆದ್ಬಿಟ್ಟು ನೀರ್ ಕಟ್ತೀರಾ.
ಹಾಂ
ಎಷ್ಟು ದಿವಸಕ್ಕೆ ಮೊಳಕೆ ಕಾಣಿಸುತ್ತೆ? ಇಡೀ ಹೊಲನ ಎಷ್ಟು ದಿವಸಕ್ಕೆ ಕಾಣುತ್ತೆ ನೀಟ ಮೊಳಕೆ?
ಹಾಂ, 10 ದಿನ ಕಾಣ್ತದೆ.
10 ದಿವಸ ಕಾಣುತ್ತೆ.
10 12 ದಿನಕ್ಕೆ ಕಾಣ್ತದೆ.
ಹಾ ಹಾ ಓಕೆ. ಈ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹೆಚ್ಚು ಕಮ್ಮಿ ಎಷ್ಟು ದಿವಸದ ಬೆಳೆ ದಿನ?
ಹಾಂ, ಒಟ್ಟಿಗೆ 30-35 ದಿನಕ್ಕೆ ಬಂದ್ಬಿಡ್ತದೆ.
30ರಿಂದ 35 ದಿವಸ.
ಬರುತ್ತೆ. ಹ್ಞೂ ಹ್ಞೂ
ಹಾ ಓಕೆ ಓಕೆ. ಇದು ಈಗ ಈ ಕೀಳಕ್ ಒಳ್ಳೆ ಅದಲ್ಲ ಇದು.
ಅದ
ಈಗ ಇಲ್ಲಿ ಏನ್ ಕಾಣ್ತೈತೆ ಇದು ಅಷ್ಟನ್ನು ಇನ್ನ 4 ದಿವಸ ಖಾಲಿ ಮಾಡ್ತೀರಾ ಈ ಪಟನ 4 ದಿವಸದೊಳಗೆ?
ಖಾಲಿ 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 ಮಾಡ್ತೀವಿ. ಏನು ರೇಟ್ ಕಮ್ಮಿ ಅಂತ ಹೇಳಿ ಬಿಟ್ಟಿರೋದು ನಾವು ಅಷ್ಟೇ.
ಹ್ಮ್ ಹ್ಮ್ ಹಾ ಓಕೆ.
ರೇಟ್ ಇದ್ದಿದ್ರೆ ಇಷ್ಟೊತ್ತಿಗೆ ಖಾಲಿ ಮಾಡ್ತಿದ್ವಿ. ಹಾಂ, ರೇಟ್ ಇಲ್ಲಲ್ಲ ಕಾರಣಕ್ಕೆ ನಾವು ತಡವಾಗಿ ಕೀಳ್ತಿದ್ವಿ.
ಹಾ ಹಾ ಓಕೆ.
ರೇಟ್ ಇದ್ದಿದ್ರೆ 35 ದಿನಕ್ಕೆ ಕಿತ್ತು ಮಾರ್ಬಿಡ್ತೀವಿ ಮಾರ್ಕೆಟಿಗೆ.
ಹಾ ಮಾರ್ಬಿಡ್ತಿದ್ರೆ.
ಹಾಂ,
ಓಕೆ ಅಣ್ಣ, ನಿನ್ನೆ ಮಾರ್ಕೆಟ್ ಏನ್ ರೇಟ್ ಆಯ್ತು?
ನಮ್ಮ ನಿನ್ನೆ 2 ರೂಪಾಯಿ ಆಗಿತ್ತು.
ನಿನ್ನೆ 2 ರೂಪಾಯಿ. ನಿಮ್ಗೆ 2 ರೂಪಾಯಿ ಸ್ವಲ್ಪ ಪರವಾಗಿಲ್ಲ? ಏನ್ ಇನ್ನಕ್ಕಿಂತ ಕಮ್ಮಿ ಇತ್ತಾ, ಜಾಸ್ತಿ ಆಗೈತಾ?
ಅಲ್ಲ, 2 ರೂಪಾಯಿ ರೈತರಿಗೆ ತೊಂದರೆ ಇಲ್ಲ.
2 ರೂಪಾಯಿ ಆದ್ರೂ ಪರವಾಗಿಲ್ಲ.
ಪರವಾಗಿಲ್ಲ. ಒಂದು 10 ಕೆಜಿಗೆ ಒಂದು 8-9 ಸಾವಿರ ಸೀಡ್ ಆಗ್ತದೆ.
ಹೌದೌದೌದೌದು.
ಅವ ನಾವು ಹಾಕೋದು ಎಷ್ಟು? 1,000 ರೂಪಾಯಿ.
ಹ್ಮ್
1,000 ರೂಪಾಯಿ ಸ್ವಲ್ಪ DAP ಒಂದು 10 kg ಹಾಕ್ತೀವಿ.
ಹ್ಮ್ ಹ್ಮ್
10 kg ಧನಿಯಾಗೆ 10 kg DAP ಹಾಕ್ತೀವಿ.
ಹ್ಮ್ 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 ಓಕೆ.
ಅಲ್ಲ ಮುಗೀತಲ್ಲೇ ಲಾಸ್ಟ್. ಹಾಂ
ಅಣ್ಣ, ಈಗ ಇಲ್ಲಿಗೆ ಇವತ್ತಿಗೆ ಇವತ್ತು ಕೀಳ್ತಾ ಇದ್ರ, ನೀರ್ ಕಟ್ಟಿದ್ರ, ನೀರ್ ಕೀಳ್ಲಿಕ್ಕೆ ಚೆನ್ನಾಗಿರ್ಲಿ, ಆಮೇಲೆ ಸೊಪ್ಪನ್ನು ಚೆನ್ನಾಗ್ ಕಾಣ್ಲಿ ಅಂತ ಹೇಳ್ಬಿಟ್ಟು ನೀರ್ ಕಟ್ಟಿದ್ರ.
ಹ್ಞೂ ಹಾಂ ಹಾಂ, ಒಂದಿನ ಮುಂಚೆನೆ ನೀರು ಕಟ್ಬೇಕು. ಹಾಂ,
ಎಷ್ಟು ಈಗ ಟೋಟಲ್ ಎಷ್ಟು ನೀರ್ ಕಟ್ಟದಂಗ ಆಯ್ತು ಹಾಕ್ದಾಗಳಿಂದ ಇಲ್ಲಿಗೆ?
ವಾರಕ್ಕೆ 2-4 ದಿನ ಒಂದು ನೀರು ಅಂದರೆ ಒಂದು 7-8 ನೀರಾಗಿ ಬಂದ್ಬಿಡ್ತು ಅಷ್ಟೇ ಅಷ್ಟೇ.
7-8 ಸರಿ ಕಟ್ಟಿದ್ರ. ಸ್ನೇಹಿತರೆ, ಇದು ಕೆಂಪು ಭೂಮಿ, ಹಂಗಾಗಿ 7-8 ಸರಿ ಕಟ್ಟಿದ್ರೆ ಕೆಲವೊಂದು ಭೂಮಿಯಲ್ಲಿ ಇದಕ್ಕಿಂತ 1-2 ಕಮ್ಮಿ ಆಗ್ತಾವ ನೀರು.
ಹಾಂ ಹಾಂ ಹಾಂ, ಎರೆಹೊಲ ಆದರೆ ಕಮ್ಮಿ ಆಗುತ್ತೆ.
ಎರೆಹೊಲ ಆದ್ರೆ ಕಮ್ಮಿ ಆಗುತ್ತೆ.
ಹಾಂ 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 ಹಾಂ
ಇದು ಕೆಂಪು ಭೂಮಿ ಸ್ವಲ್ಪ ಬೇಸಿಗೆ ಇನ್ಮೇಲೆ ಸ್ಟಾರ್ಟ್ ಆಗೋದ್ರಿಂದ ಸ್ವಲ್ಪ ನೀರು ಎಕ್ಸ್ಟ್ರಾ ಕಟ್ಟಿದ್ರೆ, ಅಂದ್ರೆ 7 ಸರಿ ಕಟ್ಟಿದ್ರೆ ಅಂತ ಅಣ್ಣವ್ರು ಹೇಳ್ತಿದಾರೆ.
ಹಾಂ ಹಾಂ
ಓಕೆ ಅಣ್ಣ, ಇವಾಗ ಸೊಪ್ಪು ಯಾರ್ಯಾರು ಕೇಳ್ತಾರೆ? ನಿನ್ನೆ ಕಿತ್ರ ಸೊಪ್ಪು?
ಹಾಂ, ನಿನ್ನೆ ಕಿದ್ವಿ.
ನಿನ್ನೆ ಎಷ್ಟು ಕಟ್ ಕಿತ್ರಿ?
ನಿನ್ನೆ 1,000 ಕಿತ್ತೀವಿ.
ನಿನ್ನೆ 1000 ಕಿತ್ರ.
ಹಾಂ, ನಾವು ನಮ್ಮ ತಾಯರು.
ಯಾರ್ಯಾರು ಕಿತ್ರಿ? ನಿಮ್ ತಾಯರ?
ಹಾಂ,
ಓಕೆ, ನಿಮ್ ತಾಯರು ಎಷ್ಟು ಕಟ್ ಕೇಳ್ತಾರ, ನೀವ್ ಎಷ್ಟು ಕೇಳ್ತೀರಾ? ನಾರ್ಮಲ್ ಒಬ್ಬರು ಎಷ್ಟು ಕಟ್ ಕೇಳ್ಬೋದು?
ನಮ್ಮ ತಾಯರು ಒಂದು 600 ಕೇಳ್ತಾರೆ.
ಹಾ
ನಾವು ಸ್ವಲ್ಪ ಬಿಸಿಲ ಸ್ವಲ್ಪ ನೀರು ಮೀರು ಹಾಕೊಂಡು ನಾವೊಂದು 100 ಸೀಟ್ ಕಮ್ಮಿ ಕೀಳ್ತೀವಿ.
ಹಾ ಹಾ ನೀವು ಒಂದ್ ಸ್ವಲ್ಪ ಕಮ್ಮಿ ಕೇಳ್ತೀರಾ?
ಹಾಂ, ಸ್ವಲ್ಪ ನೀರು ಮೀರು ಹಾಕೋದು, ಮುಚ್ಚೋದು, ಹಂಗಾಗಿ ನಾವು ಲೇಟ್ ಆಗ್ಬಿಡುತ್ತೆ.
ಹಾ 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 ಓಕೆ.
ಹಾಂ,
ಈಗ ನಾರ್ಮಲ್ ಆಗಿ ಎಷ್ಟು ಗಂಟೆ ಸ್ಟಾರ್ಟ್ ಮಾಡಿರ ಅಣ್ಣ ಕೇಳಕ್ಕೆ?
ನಾವು 2 ಗಂಟೆ ಸ್ಟಾರ್ಟ್ ಮಾಡಿದ್ವಿ.
2 ಗಂಟೆ ಸ್ಟಾರ್ಟ್ ಮಾಡಿದ್ರಾ?
ಹಾಂ, ಅದು ಇವು ಒಂದು 5-5:30 ಕೀಳ್ತೀವಿ.
ಓಕೆ, ಎಷ್ಟು ಗಂಟೆವರೆಗೂ ಕೇಳ್ತೀರಾ? ಇವತ್ತು ಎಷ್ಟು ಕಟ್ ಕೇಳ್ಬೇಕು ಅಂತ ನಿಮ್ ಪ್ಲಾನ್ ಐತೆ?
ಒಂದು 800 900 ಕೀಳ್ಬೇಕಾಗಿದೆ.
800ರಿಂದ 900 ಕೇಳ್ತೀರಾ?
ಹಾಂ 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 ಅದೇ ಜಲ್ದಿ ಕಿತ್ಬಿಟ್ರೆ ಭಾಳ 10-12 ಗಂಟೆ ಅಂದ್ರೆ ಬಿಸಿಲಾಗೆ ಬಾಡೋಗ್ಬಿಡ್ತೈತೆ.
ಹಾ ಓಕೆ. ಹ್ಮ್ ಹ್ಮ್ ಅದೇ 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 ಅದೇ.
ಏನು ಆಕ್ಚುಲಿ 2 ಗಂಟೆಯಿಂದ ಮೇಲೆ ಕಿತ್ತರೆ ಆರಾಮಾಗಿ ಸಾಯಂಕಾಲ 5, 6:30, 7 ಗಂಟೆವರೆಗೆ ಕೀಳ್ಬೋದು.
ಹ್ಮ್ ಹ್ಮ್ 7 ಗಂಟೆವರೆಗೂ. ಓಕೆ.
ಕೊಬ್ಬಿನ ಅಂಶ ಇರ್ತೈತೆ.
ಹಾಂ
ಆಮೇಲೆ ಕ್ಲೀನಾಗಿ ತೊಳೆದು ಕ್ಲೀನಾಗಿ ಜೋಡಿಸ್ಬೇಕು ಮನೆಯಲ್ಲಿ.
ಹ್ಮ್ ಜೋಡಿಸ್ಬೇಕು.
ಹಾ ಹಾ
ಓಕೆ ಅಣ್ಣ, ಈಗ ಸೊಪ್ಪು ಕಟ್ತಾ ಇದೀರಲ್ಲ, ನಿಮ್ಗೆ ಅಂದಾಜು ಇರುತ್ತಲ್ಲ, ಸೊಪ್ಪು ಕಟ್ಟೆ ಯಾವ ಥರ ಇರಬೇಕು?
ಹಾ ಹಾ.
ಕಟ್ಟೋದು ಕಟ್ಟು ದಪ್ಪ ಸಣ್ಣ
ಇದು ನಮ್ಮ ದುರ್ಗ ಡಿಸ್ಟಿಕ್ ಅಲ್ಲಿ ಈ ಟೈಪ್ ಇರ್ತದೆ ಅಷ್ಟಾಕು.
ಅಷ್ಟು ಸಾಕು. ಹಾಂ ಹಾಂ ಹಾಂ
ಆಮೇಲೆ ತುಮಕೂರು ಶಿರಾ ಕಡೆ ಪೆಂಡಿ ದಪ್ಪ ಇದೆ, ಅವು ಕೆಜಿ ಲೆಕ್ಕ.
ಪೆಂಡಿ ದಪ್ಪ ಇರುತ್ತೆ. ಹಾಂ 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 ಹಾಂ
ನಮ್ ದುರ್ಗ ದಾವಣಗೆರೆ ಮಾತ್ರ ಈ ಲೆಕ್ಕ, ಮೀಡಿಯಂ ಕಟ್ಟು.
ಹಾಂ ಸಣ್ಣ ಮೀಡಿಯಂ ಕಟ್ಟು.
ಅದು ಬಡವರು ಬಗ್ರು ಇರ್ತಾರೆ, ಅನುಕೂಲ.
ಹಾಂ ಹೌದು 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 ಹೌದು. ಎಲ್ಲರೂ ದೊಡ್ಡ ತಮಕಲ್ಲ. ಹೌದು. ಓಕೆ.
ಕೆಜಿ ಗಟ್ಟಲೆ ಯಾರು ತಗೊಳಲ್ಲ.
ಹೌದು
ಈ ಬಿಂಗಿದ್ರೆ ಬಡವರು ಬಗ್ರಿಗೆಲ್ಲ ಅನುಕೂಲ ಆಗುತ್ತೆ.
ಹೌದು ಹೌದು.
ಮೀಡಿಯಂ ಕಟ್ಟು.
ಮೀಡಿಯಂ ಸೈಜು. ಹಾಂ ಓಕೆ. ಕಟ್ಟು ಯಾವ್ದ್ರಲ್ಲಿ ಕಟ್ತಾ ಇದೀರ ಅಣ್ಣ?
ನಾವು ಊರಿಯೊಳಗೆ ಕಟ್ತೀವಿ.
ಹಾಂ ತೋರಿಸೋಣ ಸ್ವಲ್ಪ ಊರಿನ.
ಹ್ಮ್ ಹ್ಮ್
ಹಾಂ ಓಕೆ. ಈ ಊರಿಗೆ ನೀವು ತಂದು ಮಾಡ್ಕೊಂಡಿರೋದ ಅಲ್ಲೇ ಲೂಸ್ ತರ್ತೀರಾ?
ನಾವು ಅಕ್ಕಿ ಚೀಲ ಐತಲ್ಲ, ಅಕ್ಕಿ ಚೀಲ ಇರ್ತದಲ್ಲ, ಅದ್ ತಗೊಂಡು ನಾವು ಎಲ್ಲ ಇದ್ ಮಾಡ್ಕೊಂಡು ಕಟ್ಬಿಡ್ತೀವಿ.
ಹಾಂ ಹಾಂ ರೆಡಿ ಮಾಡ್ಕೊಂಡಿದ್ದೀರಾ?
ಅವು ದಪ್ಪ ಉರಿ ಸಿಗ್ತತೆ, ಕೆಜಿ ಲೆಕ್ಕ ಜಾಸ್ತಿ, ನಮಗೆ ಲಾಸ್ ಆಗ್ಬಿಡುತ್ತೆ.
ಹ್ಞೂ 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 ಹಾಂ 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 ಹಾಂ
ಇದು ಏನು ಇದು ಲಾಸ್ ಆಗಿಲ್ಲ. ಒಂದ್ 2-3 ಚೀಲ ತಗೊಂಡ್ಬಿಟ್ರೆ ಎಷ್ಟಾಗಷ್ಟು ಕಟ್ಕೋಬಹುದು.
ಹಾಂ ಓಕೆ. ಹಾಂ ಕಟ್ಕೋಬೋದು.
ಹಾ ಹಾ.
ಹಾಂ ಓಕೆ ಅಣ್ಣ, ಇವಾಗ ಆಯ್ತು. ಸೊ ಇವತ್ತು ಎಷ್ಟು ಗಂಟೆವರೆಗೂ ಕೇಳ್ತೀರಾ? ಲಾಸ್ಟ್ ಅಂದ್ರೆ ಎಷ್ಟು ಗಂಟೆವರೆಗೂ ಕೇಳ್ತೀರಾ?
6 ಗಂಟೆ ಲಾಸ್ಟ್.
ಆಮೇಲೆ ಏನು ಕೆಲಸ ಅಣ್ಣ, ಮನೆಗೆ ಹೋಗ್ತೀರಲ್ಲ, ಆಮೇಲೆ ಮನೆಯಲ್ಲೇ ಸೊಪ್ಪು ತೊಳಿತೀರಾ?
ಮನೆಗೆ ಹೋಗಿ ತೊಳಿತೀವ, ಸ್ವಲ್ಪ ತೊಳೆದು ಕ್ಲೀನಾಗಿ 8 ಗಂಟೆ ಜೋಡಿಸ್ತೀವಿ.
ಹಾಂ ಓಕೆ. ಸೊಪ್ಪಣ್ಣ ಎಲ್ಲ ಸೊಪ್ಪು ಇಟ್ಬಿಟ್ಟು ಅದ್ರ ಮೇಲೆ ನೀರು ಹಾಕ್ತೀರಾ ಅಥವಾ ಬಕೆಟ್ ಟಬ್ನಾಗ ಏನಾರು ಎದ್ದೆದ್ದು ಹಾಕ್ತೀರಾ? ಯಾವ ತರ ತೊಳಿತೀರಾ?
ಇಲ್ಲಿ ಯಾರೋ ದೊಡ್ಡ ತೊಟ್ಟಿ ಐತೆ, ತೊಟ್ಟಿ ಒಳಗೆ ತೊಳೆದು ಒಂದ್ ಕಡೆ ಇಕ್ಬಿಡ್ತೀವಿ.
ಹ್ಮ್ ಒಣಗಕ್ಕೆ ಇಡ್ತೀರಾ?
ಒಣಗೈತೆ.
ಓಕೆ. ಮನೆ ತಗೊಂಡೋದ್ಮೇಲೆ ಹೆಂಗ್ ಇಡ್ತೀರಾ?
ಮನೆಗೆ ಹೋದ್ಮೇಲೆ ಅಲ್ಲೂ ಇಲ್ಲಿ ನೀರ್ ಸಿಗ್ಲಲ್ಲಪ್ಪ ಅಂದ್ರೆ ಟಬ್ಬಲ್ಲಿ ಐತಲ್ಲ, ಈ ಟಬ್ಬಲ್ಲಿ ಕ್ಲೀನಾಗಿ ತೊಳೆದು ಹಿಂಗ್ ಕ್ಲೀನಾಗಿ ಟಬ್ಬಲ್ಲಿ ಇಕ್ಕಿ ತೊಳೆದು ತೊಳೆದು ಹಿಂಗ್ ಪೆಂಡಿ ಮಾಡ್ಬೋದು.
ಹಾ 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 ಓಕೆ.
ಪೆಂಡಿ ಮಾಡಿ ಇಕ್ಬೇಕು ಒಂದ್ ಈ ಟೈಪ್.
ಹಾ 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 ಓಕೆ
ಅವ ನೀರೆಲ್ಲ ಇಳಿತೈತೆ. ಮತ್ ರಾತ್ರಿ ಊಟ ಮಾಡ್ಕೊಂಡು ಹಿಂಗ್ ಈ ನಮ್ನಿ ನಿಲ್ಲಿಸ್ಬೇಕು.
ಓಕೆ ಓಕೆ. ತೊಳೆದು ನಾರ್ಮಲ್ಗೆ ಫ್ಲಾಟ್ ಆಗಿ ಮಲಗಿಸ್ಬಿಟ್ಟು ಆಮೇಲೆ ನೇರ ನೇರ ಇಡ್ತೀರಾ?
ಈ ನಮ್ನಿ ಮನಿಸ್ಬೇಕು. ಈ ನಮ್ನಿ ತೊಳೆದು ಈ ನಮ್ನಿ ಇಕ್ಬೇಕು.
ಹಾ ಹಾ ಓಕೆ.
ಮನೆ ಹೋದ್ಬಿಟ್ಟೆ.
ಹಾ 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 ಆಮೇಲೆ ನೇರ ನಿಲ್ಲಿಸ್ತಾರ ಹಿಂಗೆ?
ಆಮೇಲೆ ಇದು ಹಿಂಗ್ ಸ್ಟೇಟ್ ನಿಲ್ಲಿಸ್ಬೇಕು.
ಓಕೆ. ಬೇರೆ ಕೆಳಗ್ ಮಾಡ್ಬಿಟ್ಟು ನಿಲ್ಲಿಸ್ತೀರಾ, ಕುಚ್ಚು ಮೇಕಿರುತ್ತೆ.
ಹಾ ಹಾ ಕುಚ್ಚ ಮೇಲೆ ಇರ್ತದೆ.
ಓಕೆ, ಈ ತರ ನಿಲ್ಲಿಸ್ಬೇಕು.
ನೀರು ನಿಲ್ಲಿಸ್ಬೇಕು.
ಓಕೆ. ಮಾರ್ಕೆಟಿಗೆ ತಗೊಂಡೋಗೋದು ಎಷ್ಟು ಗಂಟೆಗೆ ಅಣ್ಣ?
ಮಾರ್ಕೆಟ್ಗೆ 4 ಗಂಟೆ, 4:30, ಒಟ್ಟು 5 ಗಂಟೆ ಒಳಗೆ ಹೋಗ್ತೀವಿ ಮಾರ್ಕೆಟ್ಗೆ ಹೋಗ್ತೀವಿ.
5 ಗಂಟೆ ಒಳಗೆ ಮಾರ್ಕೆಟ್ಗೆ ಹೋಗ್ತೀರಾ? ಹಾ ಹಾ ಓಕೆ. ಇದು ಅಣ್ಣ ತಗೊಂಡೋಗ್ಬೇಕಾರೆ ಇದು ಏನು ಹೆಂಗೆ ಚೀಲ ತುಂಬ್ಕೊಂಡು ಹೋಗ್ತಾರ, ಯಾವ ತರ ಕಟ್ಟೋದು
ಹಾ. ಅಲ್ಲಲ್ಲ, ಈ ಗೋಣಿ ಚೀಲ ಇರ್ತದೆ, ಗೋಣಿ ಚೀಲಲ್ಲಿ ಜೋಡಿಸ್ಕೋಬೇಕು ರೌಂಡ್ ರೌಂಡ್, ಏನ್ ಹಾಕಂಗಿಲ್ಲ.
ರೌಂಡ್ಗೆ? ಓಕೆ, ಹೆಂಗ್ ಬೇಕಂಗ್ ಹಾಕಂಗಿಲ್ಲ. ಹಾ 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 ಹಾ
ಅದು ಎಲೆನೇ ಹೊರಗಡೆ ಆಗ್ಬೇಕು.
ಓಕೆ.
ಎಲೆ ಎಲ್ಲ ಕ್ಲೀನಾಗಿ ಜೋಡಿಸ್ಬೇಕು.
ಬುಡ ಒಳಗಡೆಗೆ ಇರ್ಬೇಕು, ಬೇರು ಎಲೆ ಹೊರಗಡೆಗೆ ಇರ್ಬೇಕು, ಆ ಟೈಪ್ ಇರ್ಬೇಕು.
ಬೇರು ಈ ಟೈಪ್ ಇರ್ಬೇಕು, ಸುತ್ತ ಹಿಂಗಿರ್ಬೇಕು.
ಹಾ, ಸುತ್ತಲೂ ಹಂಗೆ ಇರ್ಬೇಕು. ಹ್ಮ್ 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 ಇಲ್ಲ ಅಂದ್ರೆ ಗಂಟು ಕಟ್ಬೇಕು, ಗಂಟು ಕಟ್ಬೇಕು.
ಅದೇ ಸುತ್ತ ಹಾಕಿ ಗಂಟು ಕಟ್ಬೇಕು. ಹಾ ಹಾ ಹಾ
ಓಕೆ, ಅದು ಒಳ್ಳೆ ಮೆಥಡ್. ಓಕೆ ಅಣ್ಣ, ಈಗ ನೀವು ಈಗ ಈ ತರ ಕಟ್ಟೋದು ಅಂತ ತೋರಿಸಿರಿ, ಇದು ಓಕೆ.
ಹಾ.
ನಾವ್ ಹೆಂಗ್ ಬೇಕಂಗ್ ತಗೊಂಡೋದ್ರೆ ಅಲ್ಲಿ ಬಿಚ್ಚಿದಾಗ ಏನಾಗಿರುತ್ತೆ ಸೊಪ್ಪು ಏನಾಗುತ್ತೆ?
ಅವಾಗ ಈ ಸೊಂಟ ಕಟ್ಟಾಗ್ಬಿಡುತ್ತೆ. ನಾವ್ ಹೆಂಗ್ ಹೆಂಗ್ ಹಿಂಗಿದಲ್ಲ ಹಿಂಗ್ ಕಟ್ಟಾಗ್ಬಿಡುತ್ತೆ, ಈ ಟೈಪ್ ಆಗ್ತದೆ.
ಹಾ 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 ಸರಿ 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 ಸರಿ. ಅದ್ರ ಜೊತೆಗೆ ಬೇರೆ ನೀರು ಅದು ಇದು ಬಿದ್ರೆ ಹಾಳಾಗುತ್ತೆ, ಮತ್ತೆ ಸೊಪ್ಪು ಮಡಿಚ್ಕೊಂಬತ್ತೆ.
ಹಾ ಹಾ ಅಲ್ಲ, ನೀರ್ ಪ್ರಶ್ನೆ ಅಲ್ಲ, ಈ ನಾವು ಕಟ್ತೀವಲ್ಲ ಕ್ಲೀನಾಗಿ ರೌಂಡ್ ರೌಂಡ್ ಇದ್ರೆ ಒಂದ ಕಳೆ ಇರ್ತದೆ.
ಹಾ, ಅದೇ ಅದೇ ಗೊತ್ತಾಯ್ತು.
ಇವಾಗ ಇಲ್ಲಪ್ಪ ನೀನು ಹಿಂಗೆ ಹಿಂಗೆ ಅಂದ್ರೆ ಸೊಂಟ ಮುರಿದು ಬಿಡುತ್ತೆ.
ಓಕೆ.
ಹಾ,
ಹಾ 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 ಓಕೆ. ಹಾ ಆಯ್ತಣ್ಣ, ಇದು ಮಾರ್ಕೆಟ್ ಅಲ್ಲಿ ಎಷ್ಟು ಗಂಟೆ ಸ್ಟಾರ್ಟ್? ನೀವು ಒಳ್ಳೆ ಟೈಮ್ ಎಷ್ಟು ಗಂಟೆಗೆ ಇರ್ಬೇಕು, ಎಷ್ಟು ಗಂಟೆಗೆ ಮಾರ್ಕೊಂಡು ಎಷ್ಟು ಗಂಟೆಗೆ ವಾಪಸ್ ಬರ್ತೀರಾ?
ಒಟ್ಟಿಗೆ 3 ಗಂಟೆಯಿಂದ ಮಾರ್ಕೆಟು.
3 ಗಂಟೆಯಿಂದ ಮಾರ್ಕೆಟು.
3 ಗಂಟೆಯಿಂದ 3 ಗಂಟೆ 8 ಗಂಟೆವರೆಗೆ ಇರ್ತದೆ.
ಹಾ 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 8 ಗಂಟೆವರೆಗೂ ಇರ್ತೀರಾ?
ಹ್ಮ್.
ನೀವೇ ಕುತ್ಕೊಂಡು ಮಾರ್ತೀರಾ, ಬೇರೆ ಕೊಟ್ಟು ಬರ್ತೀರಾ?
ಇಲ್ಲ, ನಾವು ಅದು ಗಿರಾಕಿ ಬಂದಂಗೆ.
ಗಿರಾಕಿ ಬಂದಂಗೆ.
ಹಾ, ಇಲ್ಲಪ್ಪ ಯಾರನ್ನ ಹೋಲ್ಸೇಲ್ ಅಂಗಡಿ ಬಂದ್ರೆ ಅವ್ರಿಗೆ ಕೊಟ್ಬಿಡ್ತೀವಿ.
ಹಾ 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 ನಿಮಗೆ ಓಕೆ, ನಿಮ್ ಕೆಲಸ ಇತ್ತು ಅಥವಾ ರೇಟ್ ಅನುಕೂಲ ಅಂತಂದ್ರೆ ಕೊಟ್ಬಿಡ್ತೀರಾ? ಹಾ, ಇಲ್ಲ ನಿಮಗೆ ಟೈಮ್ ಇತ್ತು ರೇಟ್ ಹಾ
ರೇಟ್ ಡೌನ್ ಅಪ್ ಅಂತ ಹೇಳಿದ್ರೆ ನಾವೇ ಬರ್ತಾರಲ್ಲ ಈ ಟೌನ್ ಅಪ್ಸೇಲ್ಸು ಅಂತ ಇದು ಬಂದ್ರೆ ನಾವೇ ಮಾರ್ಬಿಡ್ತೀವಿ.
ಹಾ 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 ನೀವೇ ಮಾರಿಬಿಡ್ತೀರಾ?
ನಾವೇ 5 ರೂಪಾಯಿದು 10 ರೂಪಾಯಿದು ಹೆಂಗ್ ತಿಳಿದು ಒಟ್ಟಿಗೆ ಮಾಡ್ಕೊಂತೀವಿ ನಾವು.
1, 5, 10, 20, 30, 50. ಹಾ ನೀವೇ ಮಾರ್ತೀರಾ?
ಹಾ,
ಹಾ ಓಕೆ. ಮಾರೋದ್ರಿಂದ ಸ್ವಲ್ಪ ದುಡ್ಡು ಜಾಸ್ತಿ ಸಿಗುತ್ತೆ, ಆದಾಯ.
ಜಾಸ್ತಿ ಸಿಗುತ್ತೆ. ಅದೇ
ಅಲ್ಲೇ ಅವ್ರಿಗೆ ಕೊಟ್ಟು ಬಂದ್ರೆ ನಿಮಗೆ ಕಮ್ಮಿ ಸಿಗುತ್ತೆ.
ಕಮ್ಮಿ ಆಗುತ್ತೆ.
ಓಕೆ.
ಹಾ,
ಎಷ್ಟು ಗಂಟೆ ಒಳಗೆ ಮುಗಿಸ್ಕೊಂಬಂದ್ಬಿಡ್ತೀರಣ್ಣ ಊರಿಗೆ ವಾಪಸ್?
ನಾವು ಹೇಳಕ್ಕಾಗಲ್ಲ ಇದು.
ಹಾ
ಈ 4 ಗಂಟೆ ಹೋಗ್ತೀವಾ, 6 ಗಂಟೆಗೆ ಬರ್ತೀವಿ ಒಂದ್ಸತಿ, 7 ಗಂಟೆ ಬರ್ತೀವಿ, 8 ಗಂಟೆ ಬರ್ತೀವಿ.
ಹ್ಮ್ ಹೌದೌದು. ಹ್ಮ್ ಹ್ಮ್ ಹಾ ಹಂಗೆ ಸೀಸನ್ ಇದ್ದಂಗೆ.
ಅದು ಸೀಸನ್ ಇದ್ದಂಗೆ. ಇವಾಗ ಅನ್ ಸೀಸನ್ ಐತೆ ಇವಾಗ.
ಹ್ಮ್ ಹ್ಮ್
ಗೃಹ ಪ್ರವೇಶ, ಮನೆದು, ಮದುವೆ ಎಲ್ಲ ಅವಾಗ ರೇಟ್ ಆಗುತ್ತೆ.
ಹಬ್ಬ ಜಾತ್ರೆಗಳೆಲ್ಲ ಶುರು ಆಗ್ತವೆ, ರೇಟ್ ಆಗುತ್ತೆ. ಹ್ಮ್ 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 ಓಕೆ ಓಕೆ ಅಣ್ಣ, ಇದರಲ್ಲಿ ನಿಮಗೆ ಬೆಳೆಗ್ ಬೆಳೆನೆ ಹಾಳಾಗಂತ ರೋಗ ಬರ್ತಾವ?
ಹಾ, ಅದು ಇವಾಗ ಬರಲ್ಲ, ಇವಾಗ ವಸಂತ ಕಾಲ ಬಂದಾಗ, ಅದೇ ಮುಂದಿನ ತಿಂಗಳು ಯುಗಾದಿ ಟೈಮಿಗೆ ಕೆಂಪಗಾಗ್ಬಿಡುತ್ತೆ.
ಯಾವ ಬರ್ತವೆ? ವಸಂತ ಕಾಲ ಅಂದ್ರೆ ಮುಂದಿನ ತಿಂಗಳು ಯುಗಾದಿ ಟೈಮಲ್ಲಿ ಕೆಂಪಗಾಗ್ಬಿಡುತ್ತೆ. ಹಾ, ಕೊತ್ತಂಬರಿ ಕೆಂಪಗಾಗುತ್ತೆ.
ಹಾ, ಅಷ್ಟೇ. ಹಾ, ಅಷ್ಟೇ.
ಹಾ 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 ಅಷ್ಟೇ.
ಅದ್ ಬಿಟ್ಮೇಲೆ ಯಾವತ್ತೂ ಕೆಂಪಗಾಗಲ್ಲ,
ಓಕೆ, ನಿಮಗೆ ಓವರ್ ಆಲ್ ಕೊತ್ತಂಬರಿ ರೋಗನೇ ಬರಲ್ಲ, ಆದ್ರೆ ಪೂರ್ತಿ ಕೆಂಪಗಾಗುತ್ತೆ, ಅಲ್ಲಿ ಬಿಟ್ಟು ಬಿಡ್ತೀರಾ?
ರೋಗನೇ ಬರಲ್ಲ, ಕೆಂಪಾಗುತ್ತೆ. ಅವಾಗ ನಾವು ಆ ಟೈಮಿಗೆ ಹಾಕಲ್ಲ ಹಾಕಲ್ಲ ಹಾಕಲ್ಲ.
ಹಾ, ಆ ಟೈಮಲ್ಲಿ ಹಾಕಲ್ಲ. ಹಾ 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 ಒಳ್ಳೆ ರೇಟ್ ಆಗಿರುತ್ತೆ, 15 ರೂಪಾಯಿ 10 ರೂಪಾಯಿ ಮೇಲೆ ಕಟ್ಟಾಗಿರುತ್ತೆ.
ಯಾವ ಯಾವ ಹಾಕಲ್ಲ ಆ ಟೈಮಿಗೆ ಸಪ್ರೇಟ್ ಆಗುತ್ತೆ. ಹಾ ಹಾ, ಅಷ್ಟೇ. ಹಾ.
Okay okay.